Hey guys, welcome back to my channel. ಇವತ್ತು ನಾನು meeshoದಿಂದ ಪರ್ಚೇಸ್ ಮಾಡಿರುವ ಕುರ್ತಾ ಸೆಟ್ಟನ್ನು ಹೇಗೆ ಬಂದಿದೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸುತ್ತೇನೆ. ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಈ ಎಲ್ಲ ಕುರ್ತಾ ಸೆಟ್ಗಳು ಕೂಡ ಆಫೀಸ್ ವಿಯರ್ ಹಾಗೂ ಔಟ್ಸೈಡ್ಗೆ ಹೋಗುವಾಗ ವಿಯರ್ ಮಾಡಬಹುದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಎಲ್ಲ ಕುರ್ತಾ ಸೆಟ್ಗಳು ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೂ ಈ ಎಲ್ಲ ಕುರ್ತಾ ಸೆಟ್ನಲ್ಲಿ ಶಾಲ್ ಹಾಗೂ ಪ್ಯಾಂಟ್ ಮತ್ತು ಕುರ್ತಾ ಇದೆ. ಸೊ ಇದರಲ್ಲಿ ಒಂದು ಮಾತ್ರ ಕುರ್ತಾ ಹಾಗೂ ಪ್ಯಾಂಟ್ ಇರುವ ಸೆಟ್ ಕೂಡ ಇದೆ. ಸೊ ಇವತ್ತಿನ ವಿಡಿಯೋ ನಮಗೆ ಸ್ಟಾರ್ಟ್ ಮಾಡೋಣ. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಇದರಲ್ಲಿ ನೋಡ್ಬೋದು. ಸೊ ಈ ಮೊದಲನೆಯ ಕುರ್ತಾ ಸೆಟ್ ನೋಡ್ಬೋದು ಗೈಸ್, ತುಂಬ ಒಳ್ಳೆಯ ಕಲರ್ ಹಾಗೂ ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ನೋಡ್ಬೋದು, ಇದರ ಕಲರ್ ಅಂತೂ ಸೂಪರ್ ಆಗಿದೆ. ಇದರಲ್ಲಿ ವೈಟ್ ಹಾಗೂ ಪೀಚ್ ಕಲರ್ನಲ್ಲಿ ಒಳ್ಳೆಯ ಒಂದು ಕಲರ್ ಕಾಂಬಿನೇಷನಲ್ಲಿ ಬಂದಿದೆ ಹಾಗೂ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದರ ನೆಕ್ ನೋಡ್ಬೋದು, ಸ್ಕ್ವೇರ್ ಶೇಪ್ನಲ್ಲಿ ಬಂದಿದೆ. ಇದರ ಡಿಸೈನ್ ನೋಡ್ಬೋದು ಗೈಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಎಂದು ತುಂಬ ಚೆನ್ನಾಗಿ ಬಂದಿದೆ. ವೈಟ್ ಥ್ರೆಡ್ ವರ್ಕ್ನಲ್ಲಿ ಪೀಚ್ ಕಲರ್ನಲ್ಲಿ ಒಳ್ಳೆಯ ಕಾಟನ್ ಮೆಟೀರಿಯಲಲ್ಲಿ ಬಂದಿದೆ. ಸೊ ಇದನ್ನೀಗ ನಾನು ಓಪನ್ ಮಾಡಿ ತೋರಿಸ್ತೇನೆ. ಇದರ ಸ್ಲೀವ್ಸ್ ವರ್ಕ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದರ ಕಲರೆಲ್ಲ ನೋಡ್ಬೋದು ಗೈಸ್, ಹಾಗೂ ಇದರ ವ ನೋಡ್ಬೋದು, ಡಿಸೈನ್ ವರ್ಕ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿ ಬಂದಿದೆ. ಸೊ ನೋಡ್ಬೋದು, ಇಲ್ಲಿ ಇದರ ಕ್ವಾಲಿಟಿ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ನೋಡ್ಬೋದು, ಸ್ಲೀವ್ಸ್ ಎಲ್ಲ ನೋಡ್ಬೋದು, ತ್ರೀ ಫೋರ್ತ್ ಸ್ಲೀವ್ಸ್ನಲ್ಲಿ ಬಂದಿದೆ. ಇದರ ನೆಕ್ ಸೈಡ್ನಲ್ಲಿ ಹಾಗೂ ಸ್ಲೀವ್ಸ್ನಲ್ಲಿ ಈ ಡಿಸೈನ್ ಎಲ್ಲ ಬಂದಿದೆ. ಹಾಗೂ ಟಾಪ್ ಲೆಂತ್ನಲ್ಲಿ ಸಿಂಪಲ್ ಆಗಿದೆ. ಬ್ಯಾಕ್ ಸೈಡ್ ಕೂಡ ಸಿಂಪಲ್ ಆಗಿ ಬಂದಿದೆ. ಈ ಕಲರ್ ಮಾತ್ರ ಇರೋದು. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ಎಲ್ಲ ನೋಡ್ತಾ ಇರ್ಬೋದಲ್ಲ ನೀವು, ತುಂಬ ಚೆನ್ನಾಗಿ ಬಂದಿದೆ. ಇದರ ಲೆಂತ್ನಲ್ಲಿ ನೋಡ್ಬೋದು, ಸಿಂಪಲ್ ಆಗಿ ಬಂದಿದೆ. ಸೊ ಇದನ್ನು ಆಫೀಸ್ ವೇರ್ಗೆಲ್ಲ ಯೂಸ್ ಮಾಡ್ಬೋದು, ನೋಡ್ಬೋದು. ಹಾಗೂ ಇದರ ಪ್ಯಾಂಟ್ ಹಾಗೂ ಶಾಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈಗ ನೆಕ್ಸ್ಟ್ ಇದರ ಪ್ಯಾಂಟನ್ನು ತೋರಿಸ್ತೀನಿ. ಮೇಲೆ ಟಾಪ್ನಲ್ಲಿ ಸ್ಲೀವ್ಸ್ನಲ್ಲಿ ಬಂದಿರುವ ಅದೇ ಬಾರ್ಡರ್ ಇಲ್ಲಿ ಪ್ಯಾಂಟಲ್ಲಿ ಬಂದಿದೆ. ಬಟ್ ಅದರ ಥ್ರೆಡ್ ವರ್ಕ್ ಮಾತ್ರ ಬಂದಿಲ್ಲ, ಬಾಕಿ ಎಲ್ಲ ಸೇಮ್ ಟು ಸೇಮ್ ಅದೇ ಥರ ಇದೆ. ನೋಡ್ಬೋದು, ಪ್ಯಾಂಟ್ನ ಎಲಾಸ್ಟಿಕ್ ಕೂಡ ತುಂಬ ಚೆನ್ನಾಗಿದೆ. ನಾನು ಇಲ್ಲಿ ತೆಗೆದಿರುವ ಸೈಜ್ ಕೂಡ ಎಸ್ ಸೈಜ್ನಲ್ಲಿ ತೆಗೆದಿದ್ದೇನೆ. ನೀವು ಪರ್ಚೇಸ್ ಮಾಡುವಾಗ ಸೈಜೆಲ್ಲ ಕರೆಕ್ಟಾಗಿ ಪರ್ಚೇಸ್ ಮಾಡಬೇಕು. ಈಗ ನೆಕ್ಸ್ಟ್ ಬಂದುಬಿಟ್ಟು ಇದರ ಶಾಲನ್ನು ತೋರಿಸ್ತೇನೆ. ಶಾಲ್ ಅಂತೂ ಸೂಪರಾಗಿ ಬಂದಿದೆ, ನೋಡ್ಬೋದು. ವೈಟ್ ಶಾಲ್ ಬಂದಿದೆ ಹಾಗೂ ಅದರ ಬಾರ್ಡರ್ನಲ್ಲಿ ಸ್ಲೀವ್ಸ್ನಲ್ಲಿ ಬಂದಿರುವ ಅದೇ ಬಾರ್ಡರ್ ಬಂದಿದೆ, ನೋಡ್ಬೋದು. ಸೂಪರ್ ಆಗಿರುವ ಶಾಲ್ ಹಾಗೂ ಇದರ ಡಿಸೈನ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದು ಫುಲ್ ಸೆಟ್ಟಾಗಿ ಹಾಕುವಾಗಂತೂ ಸೂಪರಾಗಿ ಕಾಣಿಸುತ್ತೆ, ನೋಡ್ಬೋದು. ಇದರ ಬಾರ್ಡರ್ ಎಲ್ಲ ನೋಡ್ಬೋದು. ಶಾಲ್ನ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಲಾಸ್ಟ್ ಟೈಮ್ ಹಾಕಿದ ಕುರ್ತಾ ಸೆಟ್ನಲ್ಲಿ ಸೈಜ್ ಚಾರ್ಟ್ ಇರಲಿಲ್ಲ, ಬಟ್ ಇದರಲ್ಲಿ ಎಲ್ಲ ಸೈಜ್ ಚಾರ್ಟ್ ಇದೆ. ಸೊ ನಿಮಗೆ ಸೈಜ್ ಚಾರ್ಟಲ್ಲಿ ನೋಡಿ ನಿಮಗೆ ಸೆಲೆಕ್ಟ್ ಮಾಡ್ಬೋದು ಯಾವ ಸೈಜ್ ನಿಮಗೆ ಬೇಕು ಅಂತ. ಸೊ ಸೈಜ್ ಚಾರ್ಟ್ನಲ್ಲಿರುವ ಮೆಷರ್ಮೆಂಟ್ ಹೇಗೆ ಅಂತ ಇಂಚ್ ಅಥವಾ ಸೆಂಟಿಮೀಟರ್ನಲ್ಲಿ ನಿಮಗೆ ಮೆಷರ್ಮೆಂಟ್ ನೋಡಿಬಿಟ್ಟು ನಿಮಗೆ ಯಾವ ಸೈಜ್ ಆಗುತ್ತೆ ಅಂತ ಸೆಲೆಕ್ಟ್ ಮಾಡಿದರೆ ಸಾಕು. ನಾನು ಹಾಗೆಯೇ ಸೈಜನ್ನು ಸೆಲೆಕ್ಟ್ ಮಾಡಿರೋದು. ನಾನು ಇಲ್ಲಿ ತೆಗೆದಿರೋದು ಎಸ್ ಸೈಜನ್ನು. ಸೊ ನೋಡ್ಬೋದು, ನಾನು ಈಗ ಇದನ್ನು ವಿಯರ್ ಮಾಡಿ ತೋರಿಸ್ತೇನೆ. ನೋಡ್ಬೋದು, ನಾನಿಲ್ಲಿ ಪರ್ಚೇಸ್ ಮಾಡಿರುವ ಎಸ್ ಸೈಜ್ ಇದು. ನೀವು ಕರೆಕ್ಟಾಗಿ ಸೈಜನ್ನು ಸೆಲೆಕ್ಟ್ ಮಾಡಿದರೆ ಸಾಕು.
ಸೊ ನೋಡ್ಬೋದು ಗೈಸ್, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ವಿಯರ್ ಮಾಡಿದಾಗ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ಯಾಂಟೆಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೂ ಶಾಲ್ನ ಅಗಲ ಉದ್ದ ಕೂಡ ತುಂಬ ಚೆನ್ನಾಗಿದೆ ನೋಡ್ಬೋದು. ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ನೆಕ್ನಲ್ಲಿ ಬಂದಿರುವ ಡಿಸೈನ್ ಕೂಡ ನೋಡ್ಬೋದು, ಅದೇ ಇದರಲ್ಲಿ ಹೈಲೈಟ್ ಆಗಿ ಕಾಣಿಸ್ತಾ ಇರೋದು. ತುಂಬ ಚೆನ್ನಾಗಿ ಬಂದಿದೆ. ನೆಕ್ ಡಿಸೈನಲ್ಲಿ ಬಂದಿರುವ ಅದೇ ಡಿಸೈನ್ ಸ್ಲೀವ್ಸ್ನಲ್ಲಿ ಹಾಗೂ ಪ್ಯಾಂಟ್ನಲ್ಲಿ ಬಾರ್ಡರ್ ಹಾಗೂ ಶಾಲ್ನಲ್ಲಿ ಕೂಡ ಬಾರ್ಡರ್ ಆಗಿ ಬಂದಿದೆ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಇದು ಬರೀ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ, ತುಂಬ ಅತಿ ಕಡಿಮೆ ರೇಟ್ನಲ್ಲಿ ಈ ಫುಲ್ ಸೆಟ್ ಸಿಗ್ತಾ ಇದೆ. ಸೊ ಇದರ ರೇಟ್ ಕೂಡ ಕಡಿಮೆ ಇದೆ. ಸೊ ಗೈಸ್, ಇದರ ರೇಟ್ ಬರೀ ನಾನ್ನೂರ ಹದಿನೈದು ರೂಪಾಯಿ. ಆನ್ಲೈನ್ ಪೇಮೆಂಟ್ ಆದರೆ ನಾನ್ನೂರ ಹದಿನೈದು ರೂಪಾಯಿ, ಕ್ಯಾಶ್ ಆನ್ ಡೆಲಿವರಿ ಆದರೆ ನಾನ್ನೂರ ನಲವತ್ತೆಂಟು ರೂಪಾಯಿಗೆ ಸಿಗ್ತಾ ಇದೆ. ಸೊ ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಡೀಟೇಲ್ಸ್ ಕೂಡ ನೋಡ್ಬೋದು ಹಾಗೂ ಇಷ್ಟವಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಇದರಲ್ಲಿ ಸೈಜ್ ಎಲ್ಲ ಸೈಜ್ ಕೂಡ ಇದೆ. S, X S, M, L, X L, double X L ಹಾಗೂ ತ್ರಿಬಲ್ ಎಕ್ಸ್ ಎಲ್ವರೆಗೆ. ಸೊ ಗೈಸ್, ಇದರಲ್ಲಿ ಎಲ್ಲ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಸೊ ನಿಮಗೆ ಸೈಜನ್ನು ನೋಡಿಬಿಟ್ಟು ಪರ್ಚೇಸ್ ಮಾಡ್ಬೋದು. ಸೊ ಇದರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ಕೂಡ ನಾನು ಇಲ್ಲಿ ಒಂದು ಕುರ್ತಾ ಸೆಟ್ಟನ್ನು ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ಪ್ಯಾಂಟ್, ಶಾಲ್ ಹಾಗೂ ಕುರ್ತಾ ಇದೆ. ಸೊ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಇದರ ಕಲರ್ ಅಂತೂ ಬ್ಯೂಟಿಫುಲ್ ಆಗಿತ್ತು ಪಿಕ್ಚರ್ನಲ್ಲಿ. ಸೊ ನಾನು ಅದನ್ನು ಪರ್ಚೇಸ್ ಮಾಡಿದ್ದೆ. ಸೊ ಬಂದಿರುವಾಗ ನೋಡ್ಬೋದು, ಅದೇ ಕಲರಲ್ಲಿ ಬಂದಿದೆ, ಸೇಮ್ ಟು ಸೇಮ್ ಅದೇ ಮೆಟೀರಿಯಲ್ ಕೂಡ ಹಾಗೂ ಅದೇ ಥರ ಬಂದಿದೆ. ಸೊ ಇದರ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ಚೆಕ್ ಮಾಡಿ ನೋಡೋಣ. ಇದು ನೋಡ್ಬೋದು ಗೈಸ್, ಪರ್ಪಲ್ ಕಲರ್ನಲ್ಲಿ ಬಂದಿರುವ ಕುರ್ತಾ ಸೆಟ್ ಇದು. ಒಳ್ಳೆಯ ಕಲರ್ ಇದು, ಒಳ್ಳೆಯ ಕಲರ್ ಕಾಂಬಿನೇಷನ್ ಇದೆ. ಸಿಲ್ವರ್ನಲ್ಲಿ ಬಂದಿರುವ ಬಾರ್ಡರ್ಸ್ ಇದು. ಸೊ ಇದರ ಕ್ವಾಲಿಟಿ ಬಂದ್ಬಿಟ್ಟು ಕಾಟನ್ ಮೆಟೀರಿಯಲ್ ಇದು, ಒಳ್ಳೆಯ ಕಾಟನ್ ಮೆಟೀರಿಯಲಲ್ಲಿ ಬಂದಿದೆ. ಸೊ ಇದನ್ನು ಓಪನ್ ಮಾಡಿ ನೋಡೋಣ. ಇದು ಪಿಕ್ಚರ್ನಲ್ಲಿ ಹೇಗಿತ್ತು ಅದೇ ಸೇಮ್ ಟು ಸೇಮ್ ಅದೇ ಥರ ಬಂದಿದೆ. ಯಾವುದೇ ಒಂದು ಮಿಸ್ಸಿಂಗ್ಸ್ ಏನಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನಾನು ಇದನ್ನು ಓಪನ್ ಮಾಡಿ ವಿಯರ್ ಮಾಡಿದಾಗ ನನಗೆ ಪರ್ಸ್ನಲಿ ತುಂಬ ಇಷ್ಟವಾಯಿತು. ಕಲರೆಲ್ಲ ತುಂಬ ಇಷ್ಟವಾಯಿತು ನನಗೆ. ನೋಡ್ಬೋದು ಗೈಸ್, ಇದು ತುಂಬ ಚೆನ್ನಾಗಿದೆ. ಇದನ್ನು ನಮಗೆ ಸಿಂಪಲ್ ಪಾರ್ಟಿ ವೇರ್ಗೆಲ್ಲ ಯೂಸ್ ಮಾಡ್ಬೋದು ಹಾಗೂ ಆಫೀಸ್ ವೇರ್ಗೆ ಕೂಡ ಯೂಸ್ ಮಾಡ್ಬೋದು. ನೋಡ್ಬೋದು, ಇದು ಪರ್ಪಲ್ ಕಲರ್ ಶೇಡ್ನಲ್ಲಿ ಸಿಲ್ವರ್ನಲ್ಲಿ ಬಂದಿರುವ ಒಂದು ಕುರ್ತಾ ಸೆಟ್ ಇದು. ನೋಡ್ಬೋದು, ತುಂಬ ಚೆನ್ನಾಗಿದೆ. ಪ್ಯಾಂಟ್ ನೋಡ್ಬೋದು, ಲೂಸ್ ಫಿಟ್ನಲ್ಲಿ ಬಂದಿರುವ ಪ್ಯಾಂಟ್ ಇದು. ಹಾಗೂ ಶಾಲ್ ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ. ಶಾಲ್ ಕೂಡ ಪರ್ಪಲ್ ಶೇಡ್ನಲ್ಲಿ ಸಿಲ್ವರ್ ಬಾರ್ಡರ್ನಲ್ಲಿ ಬಂದಿರುವ ಒಂದು ಶಾಲ್ ಇದು ನೋಡ್ಬೋದು. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಸೊ ನಿಮಗೆ ಇದು ಫುಲ್ ಡೀಟೇಲ್ಸ್ ಆಗಿ ನೋಡ್ಬೋದು. ಸೊ ಇದರ ಹ್ಯಾಂಡ್ ವರ್ಕ್ ನೋಡೋಣ. ಸೊ ಇದರ ಸ್ಲೀವ್ಸ್ ಬಂದುಬಿಟ್ಟು ತ್ರೀ ಫೋರ್ತ್ ಸ್ಲೀವ್ಸ್ ಇದು. ಇದರ ಮೆಟೀರಿಯಲ್ ಒಳ್ಳೆಯ ಕಾಟನ್ ಸಿಲ್ಕ್ನಲ್ಲಿ ಬಂದಿದೆ. ಇದನ್ನು ವೇರ್ ಮಾಡಿದ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಸೊ ನೋಡ್ಬೋದು, ಇದರ ಸ್ಲೀವ್ಸ್ನಲ್ಲಿ ನೆಕ್ನಲ್ಲಿ ಬಂದಿರುವ ಅದೇ ಡಿಸೈನ್ ಸ್ಲೀವ್ಸ್ನಲ್ಲಿ ಕೂಡ ಬಂದಿದೆ, ನೋಡ್ಬೋದು. ನೆಕ್ ಕೂಡ ವಿ ಶೇಪ್ನಲ್ಲಿ ಬಂದಿದೆ. ವಿ ಶೇಪ್ನಲ್ಲಿ ಒಳ್ಳೆಯ ಒಂದು ಡಿಸೈನಲ್ಲಿ ಬಂದಿದೆ, ನೋಡ್ಬೋದು. ಸೊ ಇದರ ಮೆಟೀರಿಯಲ್ ಎಲ್ಲ ನೋಡ್ಬೋದು, ಕಾಟನ್ ಸಿಲ್ಕ್ನಲ್ಲಿ ಬಂದಿದೆ. ಸೊ ಗೈಸ್, ನಾನು ನನ್ನ ಈ ಚಾನೆಲ್ನಲ್ಲಿ ಯಾವುದೇ ಪ್ರಾಡಕ್ಟ್ ಆದರೂ ಡ್ರೆಸ್ ಹಾಲ್ ಆದರೂ ಮಾಡಿದರೆ ನಾನು ಅದನ್ನು ಚೆನ್ನಾಗಿದ್ದರೆ ಮಾತ್ರ ಚೆನ್ನಾಗಿರೋದು ಅಂತ ಹೇಳೋದು. ಚೆನ್ನಾಗಿಲ್ಲದಿದ್ದರೆ ನಾನು ಅದನ್ನು ರಿಟರ್ನ್ ಮಾಡ್ತೇನೆ, ವೀಡಿಯೋ ಮಾಡೋದಿಲ್ಲ. ಸೊ ನಾನು ಡೀಟೇಲ್ಸ್ ಆಗಿ ನನ್ನ ವೀಡಿಯೋದಲ್ಲಿ ನನ್ನ ಎಲ್ಲ ಪ್ರಾಡಕ್ಟ್ಗಳನ್ನು ಕೂಡ ನಾನು ಚೆನ್ನಾಗಿ ವಿವರಿಸುತ್ತೇನೆ. ಸೊ ನಿಮಗೆ ಈಸಿಯಾಗಿ ಟ್ರಸ್ಟಾಗಿ ನಿಮಗೆ ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ ಈಗ ನೋಡ್ಬೋದು, ನಾನು ಈ ಪ್ಯಾಂಟನ್ನು ತೋರಿಸ್ತಾ ಇದ್ದೇನೆ. ಇದರ ಪ್ಯಾಂಟ್ ಅಂತೂ ಸಖತ್ತಾಗಿದೆ, ಲೂಸ್ ಫಿಟ್ನಲ್ಲಿ ಬಂದಿದೆ, ನೋಡ್ಬೋದು. ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬಂದಿದೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಎಸ್ ಸೈಜಿಂದ ಫೈವ್ ಎಕ್ಸ್ ಎಲ್ ಸೈಜ್ವರೆಗೂ ಕೂಡ ಇದರಲ್ಲಿ ಎಲ್ಲ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ನಾನು ಫಸ್ಟಿಗೆ ತೋರಿಸಿದ ಕುರ್ತಾ ಸೆಟ್ ಅದು ಬಂದುಬಿಟ್ಟು ಫೋರ್ ಪಾಯಿಂಟ್ ತ್ರೀ ಸ್ಟಾರ್ ಸಿಕ್ಕಿದೆ. ಈ ಕುರ್ತಾ ಸೆಟ್ಗಂತೂ ಫೈವ್ ಸ್ಟಾರೇ ಸಿಕ್ಕಿದೆ. ಫೈವ್ ಸ್ಟಾರ್ ರೇಟಿಂಗ್ ಸಿಕ್ಕಿರುವ ಕುರ್ತಾ ಸೆಟ್ ಇದು. ಸೊ ನಿಮಗೆ ಅದೇ ಟ್ರಸ್ಟ್ ಇಶ್ಯೂಸ್ ಇಲ್ಲದೆ ನಿಮಗೆ ಇದನ್ನು ಪರ್ಚೇಸ್ ಮಾಡ್ಬೋದು. ಫೈವ್ ಸ್ಟಾರ್ ಆಲ್ರೆಡಿ ಸಿಕ್ಕಿದೆ ಇದರಲ್ಲಿ. ಸೊ ಇದರ ಶಾಲ್ ನೋಡ್ಬೋದು, ಇದು ಪರ್ಪಲ್ ಕಲರ್ನಲ್ಲಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ ಹಾಗೂ ಬಾರ್ಡರ್ ಕೂಡ ಸಿಲ್ವರ್ ಕಲರ್ನಲ್ಲಿ ಬಂದಿದೆ. ಸೊ ಇದನ್ನೀಗ ನಾನು ವಿಯರ್ ಮಾಡಿ ತೋರಿಸ್ತೇನೆ. ಇದು ನೋಡ್ಬೋದು ಗೈಸ್, ಸ್ವಲ್ಪ ಲೈಟ್ ಡಿಮ್ ಆಗಿ ಹೇಗೆ ಕಾಣಿಸ್ತಾ ಇದೆ, ಆದರೆ ಇದು ತುಂಬ ಚೆನ್ನಾಗಿತ್ತು. ನಾನು ಈ ವಿಯರ್ ಮಾಡಿ ನೋಡಿದಾಗ ಪರ್ಸ್ನಲಿ ಇದು ತುಂಬ ನನಗೆ ಇಷ್ಟವಾಯಿತು. ಇದರ ಕ್ವಾಲಿಟಿ ಎಲ್ಲ ತುಂಬ ಇಷ್ಟ ಆಯಿತು ಹಾಗೂ ಇದರ ಕಲರ್ ಕೂಡ ತುಂಬ ಚೆನ್ನಾಗಿತ್ತು. ಇದರ ರೇಟ್ ಕೂಡ ಅತೀ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಬರೀ ನಾನ್ನೂರ ಎಪ್ಪತ್ನಾಲ್ಕು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ನಾನ್ನೂರ ತೊಂಬತ್ತೇಳು ರೂಪಾಯಿಗೆ ಸಿಗ್ತಾ ಇದೆ. ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಒಳ್ಳೆಯ ಕುರ್ತಾ ಸೆಟ್ ಸಿಗ್ತಾ ಇದೆ. ಸೊ ನಿಮಗೆ ಇದನ್ನು ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ನೀವು ನನ್ನ ಚಾನಲಿನಲ್ಲಿ ಚೆಕ್ ಮಾಡ್ಬೋದು ಗೈಸ್. ನಾನು ನನ್ನ ಯಾವುದೇ ಪ್ರಾಡಕ್ಟು ಕೂಡ ಐನೂರಕ್ಕಿಂತ ಮೇಲೆಯಿಂದ ನಾನು ಪರ್ಚೇಸ್ ಮಾಡಿಲ್ಲ, ಎಲ್ಲ ಐನೂರರ ಒಳಗೆ ನಾನು ಪರ್ಚೇಸ್ ಮಾಡಿರೋದು. ಸೊ ನಾನು ಯಾವುದೇ ಪ್ರಾಡಕ್ಟನ್ನು ತೋರಿಸುವಾಗ ಕೂಡ ಎಲ್ಲ ಆ್ಯಂಗಲ್ನಲ್ಲಿ ತೋರಿಸ್ತೇನೆ, ವಿಯರ್ ಮಾಡಿ ಹಾಗೂ ಝೂಮ್ ಔಟ್ ಝೂಮ್ ಇನ್ ಎಲ್ಲ ಮಾಡಿ ನಿಮಗೆ ತೋರಿಸ್ತೇನೆ. ಸೊ ನಿಮಗೆ ಅದು ಹೇಗೆ ಕ್ವಾಲಿಟಿ ಇದೆ ಅಂತೆಲ್ಲ ನೋಡ್ಬೋದಲ್ಲ, ಆದ್ದರಿಂದ ನಾನು ಎಲ್ಲ ಆ್ಯಂಗಲ್ನಲ್ಲಿ ತೋರಿಸ್ತಾ ಇರೋದು. ಸೊ ಈ ಪಿಕ್ಚರ್ನಲ್ಲಿ ನೋಡ್ಬೋದು ವಿಯರ್ ಮಾಡಿದರೆ ಹೇಗಿರುತ್ತೆ ಅಂತ. ಇದರ ಶಾಲ್ ನೋಡ್ಬೋದು, ತುಂಬ ಅಗಲ ಹಾಗೂ ತುಂಬ ಉದ್ದವಾಗಿ ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ಈ ಕುರ್ತಾ ಸೆಟ್ನ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಡೀಟೇಲ್ಸ್ ನೋಡ್ಬೋದು ಹಾಗೂ ಇಷ್ಟವಾಗಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನಮಗೆ ನೆಕ್ಸ್ಟ್ ಕುರ್ತಾ ಸೆಟ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ಕುರ್ತಾ ಸೆಟ್ನಲ್ಲಿ ಪ್ಯಾಂಟ್ ಹಾಗೂ ಕುರ್ತಾ ಬಂದಿರುತ್ತೆ, ಶಾಲ್ ಇರೋದಿಲ್ಲ. ಹಾಗೂ ಇದು ಬ್ಲ್ಯಾಕ್ ಹಾಗೂ ವೈಟ್ ಕಲರ್ನಲ್ಲಿ ಒಳ್ಳೆಯ ಕಾಂಬಿನೇಷನಲ್ಲಿ ಬಂದಿರುವ ಒಂದು ಕುರ್ತಾ ಸೆಟ್ ಇದು. ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ. ಇದು ರಯಾನ್ ಮೆಟೀರಿಯಲಲ್ಲಿ ಬಂದಿದೆ. ಇದರ ಡಿಸೈನ್ ಎಲ್ಲವೂ ತುಂಬ ಚೆನ್ನಾಗಿದೆ. ಸಿಂಪಲ್ ಆಗಿ ನಮಗೆ ಇದನ್ನು ಆಫೀಸ್ ವೇರ್ಗೆ ಯೂಸ್ ಮಾಡ್ಬೋದು. ಈ ಕುರ್ತಾ ಸೆಟ್ ಈಗ ಇದು ಔಟ್ ಆಫ್ ಸ್ಟಾಕ್ ಆಗಲಿಕ್ಕೆ ಆಗಿದೆ, ಬರೀ ಮೂರು ನಾಲ್ಕು ಬಾಕಿ ಆಗಿದೆ. ಸೊ ನಿಮಗೆ ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ಬೇಗ ಇದನ್ನು ಪರ್ಚೇಸ್ ಮಾಡ್ಬೋದು, ಇಲ್ಲದಿದ್ದರೆ ಇದು ಈಗ ಸ್ಟಾಕ್ ಔಟ್ ಆಗುತ್ತೆ.
ಈಗ ಇದರಲ್ಲಿ ಎಮ್, ಎಲ್ ಹಾಗೂ ಎಕ್ಸ್ ಎಲ್ ಮಾತ್ರ ಬಾಕಿ ಇದೆ. ನಾನು ಇದರಲ್ಲಿ ಎಸ್ ಅನ್ನು ಪರ್ಚೇಸ್ ಮಾಡಿದ್ದೆ. ಈಗ ಇದರಲ್ಲಿ ಎಸ್ ಸೈಜ್ ಈಗ ಸ್ಟಾಕ್ಔಟ್ ಆಗಿದೆ. ಸೊ ನಿಮಗೆ ಆ ಸೈಜ್ ಬೇಕಾಗಿದ್ದರೆ ನೀವು ಜಸ್ಟ್ ಆ ಸೈಜನ್ನು ಪ್ರೆಸ್ ಮಾಡಿ ನಂತರ ಅದನ್ನು ನೋಟಿಫಿಕೇಷನ್ಗೆ ಹಾಕಿದರೆ ವಾಪಸ್ ಆ ಸ್ಟಾಕ್ ಬಂದಿದ್ದರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಬೇರೆ ಸೈಜ್ ಕೂಡ ಇದೆ, ಎಮ್, ಎಲ್, ಎಕ್ಸ್ ಎಲ್ ಇದೆ. ಬರೀ ಅದು ಎರಡು ಮೂರು ಬಾಕಿಯಾಗಿದೆ ಅಷ್ಟೇ. ಈಗ ಅದು ಕೂಡ ಔಟ್ ಆಫ್ ಸ್ಟಾಕ್ ಆಗುತ್ತೆ. ಸೊ ನಿಮಗೆ ಬೇಗ ಬೇಕಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಇದರ ಪ್ಯಾಂಟ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರಲ್ಲಿ ಶಾಲ್ ಇಲ್ಲ, ಇದರ ಎಲಾಸ್ಟಿಕ್ ಎಲ್ಲ ತುಂಬ ಚೆನ್ನಾಗಿದೆ. ಈ ಪ್ಯಾಂಟ್ ಲೂಸ್ ಫಿಟ್ ಆಗಿ ತುಂಬ ಚೆನ್ನಾಗಿದೆ. ರಯಾನ್ ಮೆಟೀರಿಯಲಲ್ಲಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಟಾಪ್ ನೋಡಬಹುದು ಗೈಸ್, ವಿ ಶೇಪ್ನಲ್ಲಿ ನೆಕ್ನಲ್ಲಿ ಬಂದಿರುವ ಒಂದು ಟಾಪ್ ಇದು. ಈ ನೆಕ್ನಲ್ಲಿ ಬಂದಿರುವ ಅದೇ ಡಿಸೈನೇ ಸ್ಲೀವ್ಸ್ನಲ್ಲಿ ಕೂಡ ಬಂದಿದೆ, ಬಾರ್ಡರ್ನಲ್ಲಿ ಬಂದಿದೆ ನೋಡ್ಬೋದು. ಇಲ್ಲಿ ಟಾಪ್ನ ಲೆಂತ್ನಲ್ಲಿ ಫುಲ್ ಸಿಂಪಲ್ ಆಗಿ ಬಂದಿದೆ. ಈ ಕುರ್ತಾ ಸೆಟ್ನಲ್ಲಿ ಪ್ಯಾಂಟ್ ಹಾಗೂ ಟಾಪ್ ಕೂಡ ಒಂದೇ ಕಲರ್ನಲ್ಲಿ ಬಂದಿದೆ, ಬ್ಲ್ಯಾಕ್ ಹಾಗೂ ವೈಟ್ನಲ್ಲಿ ಬಂದಿದೆ. ಸೊ ತುಂಬ ಚೆನ್ನಾಗಿದೆ ನೋಡ್ಬೋದು. ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಸಿಂಪಲ್ ಆಗಿ ಇದನ್ನು ನಮಗೆ ಯೂಸ್ ಮಾಡ್ಬೋದು. ಇದರ ಪ್ಯಾಂಟ್ ನೋಡ್ಬೋದು, ಟಾಪ್ನಲ್ಲಿರುವ ಅದೇ ಕಲರ್ನಲ್ಲಿ ಬಂದಿದೆ, ಸೇಮ್ ಟು ಸೇಮ್. ಹಾಗೂ ಇದರಲ್ಲಿ ನೋಡ್ಬೋದು ಎಲಾಸ್ಟಿಕ್ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಬಾರ್ಡರ್ ಏನಿಲ್ಲ ಪ್ಯಾಂಟ್ನಲ್ಲಿ, ಜಸ್ಟ್ ಸಿಂಪಲ್ ಆಗಿ ಒಂದು ಪ್ಯಾಂಟ್ ಇದೆ. ಈಗ ಇದನ್ನು ವಿಯರ್ ಮಾಡಿ ತೋರಿಸ್ತೇನೆ ಹೇಗಿದೆ ಅಂತ. ನೋಡ್ಬೋದು ಗೈಸ್, ಇದನ್ನು ವಿಯರ್ ಮಾಡಿದಾಗ ಒಳ್ಳೆಯ ಸಿಂಪಲ್ ಆಗಿ ಒಳ್ಳೆಯ ಲುಕ್ ನೀಡ್ತಾ ಇದೆ, ಚೆನ್ನಾಗಿದೆ. ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ ನೋಡ್ಬೋದು. ನೆಕ್ಕೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಮಗೆ ಒಳ್ಳೆಯ ಕಂಫರ್ಟೇಬಲ್ ಆಗಿ ಹಾಕ್ಬೋದು. ಇದರ ಪ್ಯಾಂಟ್ ನೋಡ್ಬೋದು, ಲೂಸ್ ಫಿಟ್ನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಅಂತೂ ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಔಟ್ ಆಫ್ ಸ್ಟಾಕ್ ಆಗಲಿಕ್ಕೇ ಕಾರಣ ಇದರ ರೇಟ್ ಆಗಿದೆ. ಸೊ ಇದರ ರೇಟ್ ಬಂದುಬಿಟ್ಟು ಬರೀ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಮುನ್ನೂರ ಮೂವತ್ತೆಂಟು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೀವು ಯಾವುದೇ ಪ್ರಾಡಕ್ಟನ್ನು ಪರ್ಚೇಸ್ ಮಾಡುವಾಗ ಆನ್ಲೈನ್ ಪೇಮೆಂಟಲ್ಲಿ ಪರ್ಚೇಸ್ ಮಾಡಿ, ಸೊ ನಿಮಗೆ ಡಿಸ್ಕೌಂಟ್ ಆಗಿ ಸಿಗುತ್ತೆ. ಸೊ ಕ್ಯಾಶ್ ಆನ್ ಡೆಲಿವರಿ ಆದರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ನೀವು ನೆಕ್ಸ್ಟ್ ಟೈಮ್ ಪರ್ಚೇಸ್ ಮಾಡುವಾಗ ಆನ್ಲೈನ್ ಪೇಮೆಂಟಲ್ಲಿ ಪರ್ಚೇಸ್ ಮಾಡುವಾಗ ಒಳ್ಳೆಯ ಡಿಸ್ಕೌಂಟ್ ಸಿಗುತ್ತೆ. ಸೊ ಇವತ್ತಿನ ಈ ಎಲ್ಲ ಕುರ್ತಾ ಸೆಟ್ಗಳು ಹಾಗೂ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿಡಿ. ಸೊ ಹೊಸ ಹೊಸ ವಿಡಿಯೋ ಬರುವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ಈ ಎಲ್ಲ ಕುರ್ತಾ ಸೆಟ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಚೆಕ್ ಮಾಡ್ಬೋದು. ಸೊ ನಿಮಗೆ ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. Thank you for watching the video. Please subscribe to my channel.